ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು Lakshmi Sandeep. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೋ ಅವ್ರು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಪಾರ್ಟ್ 3 ವಿಡಿಯೋ ಕಂಟಿನ್ಯೂಷನ್ ಇದು. ಆಫ್ಟರ್ ಮ್ಯಾರೇಜ್ ಏನಾಯಿತು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಯಾರೆಲ್ಲ ಪಾರ್ಟ್ 1 ಪಾರ್ಟ್ 2 ನೋಡ್ಕೊಂಬಂದಿಲ್ಲ, ಪಾರ್ಟ್ 3 ನೋಡಬೇಕು ಅಂತಂದರೆ ಆ ಪಾರ್ಟ್ 1 ಪಾರ್ಟ್ 2 ನೋಡಲೇಬೇಕು ನೀವು. ಸೊ ಬನ್ನಿ ಆಫ್ಟರ್ ಮ್ಯಾರೇಜ್ ಹೇಳ್ತೀನಿ. ಆಫ್ಟರ್ ಮ್ಯಾರೇಜ್ ಅಂತೂ ತುಂಬಾ ಚೆನ್ನಾಗಿತ್ತು. ತುಂಬಾ ಬಾಂಡಿಂಗ್, ಎಷ್ಟು ನಾವು ಮದುವೆ ಮುಂಚೆ ಏನು ಬಾಂಡಿಂಗ್, ಕೇರ್, ಪ್ರೀತಿ ಎಲ್ಲ ಇತ್ತು ಅದೇ ಕಂಟಿನ್ಯೂ ಆಗಿತ್ತು. ಮಾಮೂಲಿ ಎಲ್ಲ ಮನೇಲೂ ಇರೋ ಥರನೇ ಅಪ್ಸು ಡೌನ್ಸು, ಹ್ಯಾಪಿನೆಸ್, ಸಾರೋಸ್ ಎಲ್ಲ ರೀತಿಯೂ ಇತ್ತು. ನಾನು ಅದ್ರ ಬಗ್ಗೆ ಏನು ಯಾವತ್ತೂ ತಲೆ ಕೆಡಿಸ್ಕೊತಾ ಇರಲಿಲ್ಲ. ನನಗೇನು ಮುಖ್ಯ ಆಗಿತ್ತು, ನನ್ನ ಹಸ್ಬೆಂಡ್, ನನ್ನ ಫ್ಯಾಮಿಲಿ, ಇಷ್ಟೇ ನನಗೆ ಮುಖ್ಯ ಆಗಿದ್ದಿದ್ದು. ಸೊ ನೆಕ್ಸ್ಟು ನಾನು ಕನ್ಸೀವ್ ಆಗ್ತೀನಿ. 2020ಲಿ ಮದುವೆ ಆಯಿತು, ಡಿಸೆಂಬರ್ 3. ನಮಗೆ ಕನ್ಸೀವ್ ಆಗ್ತೀನಿ ನಾನು ಫೆಬ್ ಮಾರ್ಚಿಗೆ. 2021ಗೆ 13ಗೆ ನನ್ನ ಮಗಳು ಹುಟ್ತಾಳೆ. ನಾವು actually expecting for a boy baby. ನಾನು ನನ್ನ ಹಸ್ಬೆಂಡ್ ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ವಿ ಬಾಯ್ ಬೇಬಿ ಅಂತ. ಯಾಕೆ ಅಂತಂದರೆ ನನ್ನ ಹಸ್ಬೆಂಡೇ ಲಾಸ್ಟ್ ಜನ್ರೇಷನ್ ಬಾಯ್ ಅಂತ ಇದ್ದಿದ್ದು ಫ್ಯಾಮಿಲಿಗೆ. ಸೊ ನಾವು ಎಕ್ಸ್ಪೆಕ್ಟ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ಬಾಯ್ ಬೇಬಿ ಅಂತ ಅಂದ್ಬಿಟ್ಟು. ಸೊ ನಮಗೆ ಬ್ಯೂಟಿಫುಲ್ ಆಗಿರೋ ಮಗಳು ಹುಟ್ತಾಳೆ. ಸೊ ನಾವು ಎಷ್ಟು ಹ್ಯಾಪಿ ಆಗಿದ್ವಿ ಅಂದರೆ ನನ್ನ ಹಸ್ಬೆಂಡ್ ತುಂಬ ಖುಷಿಯಾಗಿದ್ದರು ಹೆಣ್ಮಗು ಆಗಿದ್ದಕ್ಕೆ. ಅವಳನ್ನ ಯಾವತ್ತೂ ಹೋಗೇ ಬಾರೆ ಅಂತ ಕರೆದವರೇ ಎಲ್ಲ ನನ್ನ ಹಸ್ಬೆಂಡು. ಹೋಗ ಮಗಳೇ ಮಗಳೇ ಅಂತಲೇ ಕರೀತಾ ಇದ್ದಿದ್ದು. ಫಾದರ್ ಆ್ಯಂಡ್ ಡಾಟರ್ದು ಬಾಂಡಿಂಗ್ ಹೇಳಬಾರ್ದು ಅಷ್ಟಿತ್ತು. ನಮಗೆ ಅದೇ ಒಂದು ಕೆಟ್ಟ ದೃಷ್ಟಿ ಆಗೋಯ್ತೇನೋ, ನಾವು ಹಂಗಿದ್ದಿದ್ದೇನೆ. ನಾವು ಎಲ್ಲೇ ಹೋದ್ರೂ, ಆಚೆ ಎಲ್ಲೇ ಹೋದ್ರೂ ಮಗಳನ್ನ ಕರ್ಕೊಂಡು ಹೋಗ್ತಿದ್ವಿ. ನಾನು ಆಲ್ಮೋಸ್ಟು ನನ್ನ ಡೆಲಿವರಿ ಆದಮೇಲೆ ಒಂದು ತಿಂಗಳಿಗೆಲ್ಲ ನನ್ನ ಹಸ್ಬೆಂಡ್ ಆಚೆ ಕರ್ಕೊಂಡು ಹೋದರು. ಬಾ, ನೀನು ಮನೇಲೇ ಇದ್ದರೆ ನೀನು ಬೇಜಾರಾಗ್ತೀಯಾ ಅಂತ ಅಂದ್ಬಿಟ್ಟು. ಪೋಸ್ಟ್ಪಾರ್ಟಮ್ ಹೆಂಗಿರುತ್ತೆ, ಬಾಣಂತಿಯರ್ದು ಮೈಂಡ್ಸೆಟ್ ಹೆಂಗಿರುತ್ತೆ, ಮನೇಲೇ ಇದ್ದು ಇದ್ದು ಬೋರ್ ಆಗ್ತಾ ಇರುತ್ತೆ. ಅವ್ರು ಅರ್ಥ ಮಾಡ್ಕೊಂಡು ನಾನು ಆಚೆ ಎಲ್ಲ ಸುತ್ತಾಡ್ಸ್ಕೊಬಾರ್ದು ಈ ಥರ ಎಲ್ಲ ಮಾಡ್ತಿದ್ರು. ಆಲ್ಮೋಸ್ಟ್ 3 ಮಂತ್ಸಿಗೆಲ್ಲ ನನ್ನ ಹೊರಗಡೆ ಕರ್ಕೊಂಡು ಹೋಗೋದು, ಹೋಟೆಲ್ ಕರ್ಕೊಂಡು ಹೋಗೋದು, ಈ ಥರ. ನಾನು ನನ್ನ ಮಗಳನ್ನೂ ಜೊತೆ ಕರ್ಕೊಂಡು ಹೋಗ್ತೀನಿ. ನಾವು ಎಲ್ಲೇ ಹೋದ್ರೂ ಮಗಳು ಜೊತೆಗಿರ್ಬೇಕು ನಮಗೆ. ಪಕ್ಕದ ರೋಡ್ಗೆ ಹೋಗ್ತೀವಾ, ಅಲ್ಲೂ ಮಗಳು ಇರ್ಬೇಕು ನಮಗೆ. ನಾವು ಯಾವತ್ತೂ ನಮ್ಮ ಮಗಳನ್ನ ನಾವು ಬಿಟ್ಟು ಹೋಗ್ತಾನೆ ಇರಲಿಲ್ಲ, ಎಸ್ಪೆಷಲಿ ಅವರು. ಓಕೆ, ನಾವು ಮದುವೆ ಆದಮೇಲೂ ನಮ್ಮದು, ನಾನು ಪ್ರೆಗ್ನೆಂಟ್ ಆಗಿದ್ದಾಗೂ ಅಷ್ಟೇ, ನಮ್ಮ ಹಸ್ಬೆಂಡೇ ತೋರಿಸ್ತಾ ಇದ್ದಿದ್ದು ನೇಹಾ ಪ್ರಕಾಶ್ ಹಾಸ್ಪಿಟ್ಲಲ್ಲಿ. ಬಾಂಡಿಂಗ್ ಅಂತೂ ಅಲ್ಟಿಮೇಟ್ ಆಗಿತ್ತು ನಮ್ಮದು. ಆ ಈವಿಲ್ ಐಸ್, ಆ ಕೆಟ್ಟ ದೃಷ್ಟಿ ಅನ್ನೋದು ಅವ್ರು ವಾರ ವಾರನೂ ಬಂದು ನಮ್ಮ ಅತ್ತೆ ಹತ್ರ ದೃಷ್ಟಿ ತೆಗೆಸ್ಕೊಳ್ಳೋರು. ಹೀಗೆ ಇರುತ್ತಲ್ಲ ಜನಗಳ ಕಣ್ಣು, ಹೆಂಗಿದ್ರೂ ಕಷ್ಟ, ಮೇಲಿದ್ರೂ ಕಷ್ಟ, ಕೆಳಗಿದ್ರೂ ಕಷ್ಟ, ಈ ಥರ ನಮ್ಮ ಲೈಫೇ, ನಮ್ಮಿಬ್ಬರು ಲೈಫ್ ಆಲ್ಮೋಸ್ಟು ಈವಿಲ್ ಐಸೇ ತುಂಬಿತ್ತು ನಮ್ಮ ಲೈಫ್ ತುಂಬ. ಓಕೆ, ಆ್ಯಂಡ್ ಈ ರೀತಿ ಚೆನ್ನಾಗಿ ನಡ್ಕೊಂಡು ಹೋಗ್ತಿತ್ತು ಮಗಳ ಜೊತೆ ನಮ್ಮದು ಎಲ್ಲ ಚೆನ್ನಾಗಿತ್ತು.
ಆ್ಯಂಡ್ ನಾವು ಡಿಸೈಡ್ ಮಾಡಿದ್ವಿ, ಮಗಳಿಗೆ 1.4 months 5 months ಏನೋ ಆಯಿತು, ನಮಗೆ ಬಾಯ್, ನಮಗೆ ಸಾರಿ ನೆಕ್ಸ್ಟು ಸೆಕೆಂಡ್ ಬೇಬಿ ನಾವು ಮಾಡ್ಕೋಬೇಕು ಅಂತ ಅಂದಾಗ ವಿ ಲಾಟ್ ಆಫ್ ಎಕ್ಸ್ಪೆಕ್ಟೇಷನ್ಸ್ ಇತ್ತು ನಮಗೆ, ಬಾಯ್ ಬೇಬಿನೇ ಆಗಬೇಕು. ಎಸ್ಪೆಷಲಿ ಅವರು ನನಗಾದರೆ ಈ ಸಲ ಗಂಡು ಮಗುನೇ ಆಗೋದು, ನಾನು ಮಂತ್ರಾಲಯಕ್ಕೆ ಹೋಗಿ ಬೇಡ್ಕೊಂಬಂದಿದ್ದೀನಿ, ಸೊ ನನ್ನ ಹರಕೆ ಇದೆ ನಂದು, ಗಂಡು ಮಗು ಆಗಲೇಬೇಕು ನಮಗೆ ಅಂತ. ಸೊ ನಾನು ಅಷ್ಟೇ, ನಾನು ರಾಘವೇಂದ್ರ ಸ್ವಾಮಿಗೆ ಬೇಡ್ಕೊಂಡಿದ್ದೆ, ನನಗೆ ಗಂಡು ಮಗು ಆದರೆ ನಾನು ಎವ್ರಿ ಥರ್ಸ್ಡೇ ನಾನ್ ವೆಜ್ ತಿನ್ನಲ್ಲ ಆ್ಯಂಡ್ ನಾನು ರಾಘವೇಂದ್ರ ಅಂತಲೇ ಹೆಸರಿಡ್ತೀನಿ ಅಂತ ಅಂದ್ಬಿಟ್ಟು ಬೇಡ್ಕೊಂಡಿದ್ದೆ. ಸೊ ಆಯಿತು, ನನ್ನ ಮಗಳಿಗೆ ಆಲ್ಮೋಸ್ಟು ನಾವು 1 ಇಯರ್ ಬರ್ತಡೇ ಮಾಡಿದ್ವಿ, ಅಂದ್ಕೊಂಡಂಗೆ ಬರ್ತಡೇ ಮಾಡಿದ್ವಿ ನನ್ನ ಮಗಳದ್ದು. ನಾವು 1 ಇಯರ್ ಬರ್ತಡೇ ಎಲ್ಲ ಆಯಿತು, ಖುಷಿ ಖುಷಿಯಾಗಿದ್ವಿ. ನನ್ನ ಮಗಳು 13th December 13th, ನಾನು ಡಿಸೆಂಬರ್ 14th birthday, ಇಬ್ಬರದು ಹಿಂದೆ ಮುಂದೆ. ಸೊ ಎಲ್ಲ ಚೆನ್ನಾಗಾಯಿತು. Next 1 year 4 months 5 months ಏನೋ ಇತ್ತು. ಅವಾಗ ನಾನು ಸೆಕೆಂಡ್ ಬೇಬಿನ ಕನ್ಸೀವ್ ಆದೆ. ನಾನು ಮುಂಚೆ ನನ್ನ ಫಸ್ಟ್ ಬೇಬಿ ತೋರಿಸಿದ್ನಲ್ಲ ಹಾಸ್ಪಿಟಲು, ಅಲ್ಲೇ ತೋರಿಸ್ಬೇಕು ಅಂತ ಇದ್ದಿದ್ದು ನೆಲಮಂಗ್ಲದಲ್ಲಿ. ಆ ಡಾಕ್ಟ್ರು ಲೀವಲ್ಲಿ ಇದ್ದಿದ್ದ ಕಾರಣ ಆ ಹಾಸ್ಪಿಟಲ್ಗೆ ಹೋಗೋಕ್ಕಾಗಲಿಲ್ಲ ನಾನು. ಯಾಕೆ ಏನು ಅಂತ ಹೇಳ್ತೀನಿ. ನನ್ನ ಸೆಕೆಂಡ್ ಬೇಬಿ ಸ್ಟೋರಿ ನಿಮಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ಎಲ್ಲಿದ್ದೆ ಆ ಟೈಮಲ್ಲಿ, ಏನಾಯಿತು, ನನ್ನ ಹಸ್ಬೆಂಡ್ ಏನಾಯಿತು ಅನ್ನೋದನ್ನು ನಾನು ಪಾರ್ಟ್ 4ರಲ್ಲಿ ನಿಮಗೆ ನಾನು ಡೀಟೇಲಾಗಿ ಹೇಳ್ತೀನಿ. Thank you so much for watching my video. ಯಾರೆಲ್ಲ ಸ್ಕಿಪ್ ಮಾಡದೆ ನೋಡಿದಿರೋ ಅವ್ರಿಗೆಲ್ಲ thank you so much. ಹೀಗೆ ನನ್ನ ವೀಡಿಯೋನ ವಾಚ್ ಮಾಡ್ತಾಯಿರಿ. ಪಾರ್ಟ್ 4ರಲ್ಲಿ ಯಾರೆಲ್ಲ ಕೇಳ್ತಾಯಿದ್ರಿ ನಿಮ್ಮ ಹಸ್ಬೆಂಡಿಗೆ ಏನಾಯಿತು, ನಿಮ್ಮ ಹಸ್ಬೆಂಡಿಗೆ ಏನಾಯಿತು ಅಂತ, ನಾನು ಪಾರ್ಟ್ 4ರಲ್ಲಿ ಹೇಳ್ತೀನಿ. Until then stay tuned.